ಉಫ್, ಓ ಓ ಓ ಓ ಓ. ಡಿಗ್ರಿ ಎಕ್ಸಾಮ್ಸ್ ಮುಗಿತಾ ಬಂತು. ಒಂದು ಸಾರಿ ನಮ್ಮ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ಸ್ ನೋಡೋಣ. What is rural economics? What is NGO? What is an entrepreneurship? Okay, what is creative thinking? Very creative. ಏ, ಮ್ಯಾಥ್ಸು ಇದೆಯಪ್ಪ. What is 200% of 30? ಇದೆಲ್ಲ ಡಿಗ್ರಿ ಲೆವೆಲ್ ಕ್ವಶನ್ಸು. ಸರಿ, ಈ ಎಕ್ಸಾಮ್ಸ್ ಆಗಿ ನಾವು ಡಿಗ್ರಿ ಮುಗಿಸಿದ್ರೆ ನೆಕ್ಸ್ಟು ಸ್ಟೂಡೆಂಟ್ಸ್ ಹೈಯರ್ ಸ್ಟಡೀಸ್ಗೆ ಹೋಗ್ತಾರೆ ಅಥವಾ ಕೆಲಸಕ್ಕೆ ಹೋಗ್ತಾರೆ. ನಮ್ಮ ಡಿಗ್ರಿ ಎಷ್ಟರ ಮಟ್ಟಿಗೆ ಮಾರ್ಕೆಟ್ನಲ್ಲಿ ಪರ್ಫಾರ್ಮ್ ಮಾಡ್ತಾ ಇದೆ ನೋಡೋಣ. ಇಂಡಿಯಾ ಟುಡೇ ಪ್ರಕಾರ 100 ಸ್ಟೂಡೆಂಟ್ಸ್ ಡಿಗ್ರಿ ತಗೊಂಡ್ರೆ ಅದರಲ್ಲಿ 51 ಜನಕ್ಕೆ ಮಾತ್ರ ಕೆಲಸ ಸಿಗುತ್ತೆ. ಮಿಕ್ಕಿದ 49 ಜನ ಅನ್ಎಂಪ್ಲಾಯ್ಡ್ ಅಥವಾ ಅಂಡರ್ ಎಂಪ್ಲಾಯ್ಡ್. ಸೊ ಈ 51 ಜನಕ್ಕೆ ಕೆಲಸ ಸಿಕ್ಕಿದೆಯಲ್ಲ, ಇವರಲ್ಲಿ ಇನ್ನ ಮುಂದಿನ 5 ವರ್ಷದ ನಂತರ ಅಂದ್ರೆ 2030ರಷ್ಟರಲ್ಲಿ 100ರಲ್ಲಿ 41 ಜನ, ಅಂದಾಜು 9.2 ಕೋಟಿ ನೌಕರರು ತಮ್ಮ ಉದ್ಯೋಗನ ಕಳ್ಕೊಂತಾರೆ. ಬೇರೆಯವರು ಅವರ ಜಾಗಕ್ಕೆ ಬರ್ತಾರೆ. ಸಾರಿ ಸಾರಿ, ಬೇರೆ ಶಕ್ತಿ ಅವರ ಜಾಗನ ತಗೊಳ್ಳುತ್ತೆ. ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸೊ ಯಾರ್ಯಾರು ಉದ್ಯೋಗ ಕಳ್ಕೊಂತಾರೆ? Clerks, administrative assistants, cashier, data entry workers, ಈ ಎಲ್ಲ ಕೆಲಸಗಳು ಆಟೋಮೇಟ್ ಆಗುತ್ತೆ. ಇದನ್ನ ಯೂಸ್ ಮಾಡಿಕೊಂಡೆ ಬೇರೆಯವ್ರಿಗೆ ಕೆಲಸ ಸಿಗುತ್ತೆ. ಹಾಗೆ ಮುಂದಿನ 5 ವರ್ಷದಲ್ಲಿ ಬೇರೆ ಬೇರೆ ಕೆಲಸದ ಸ್ಟೇಟಸ್ನ ನೋಡೋಣ. 100% ಗ್ಲೋಬಲ್ ವರ್ಕ್ ಫೋರ್ಸ್ನಲ್ಲಿ 41% ವರ್ಕ್ ಫೋರ್ಸ್ನ ಯಾರೂ ಮುಟ್ಟಕ್ಕಾಗಲ್ಲ. ಇದರಲ್ಲಿ physical labour, doctor, tech professionals, green energy engineers, big data specialist, EV engineers, fintech professionals. ಮಿಕ್ಕಿದ 59%ಗೆ ಟ್ರೈನಿಂಗ್ ರಿಕ್ವೈರ್ಮೆಂಟ್ ಇದೆ. ಸೊ ಒಂದು ವೇಳೆ ಅವರು ಟ್ರೈನ್ ಆದರೂ 29% ಮಾತ್ರ ಸರ್ವೈವ್ ಆಗಕ್ಕೆ ಆಗುತ್ತೆ. 19% ಬೇರೆ ಕೆಲಸ ನೋಡ್ಕೋಬೇಕಾಗತ್ತೆ. 11% ನೀವು ಟ್ರೈನ್ ಮಾಡಿದ್ರೂ ಕೆಲಸ ಕಳ್ಕೊಂತಾರೆ. ಇದೆಲ್ಲ ಫಸ್ಟ್ ಪೋಸ್ಟ್ ನ್ಯೂಸ್ ಸೋರ್ಸ್ ಇಂದ ತಗೊಂಡಿರೋದು. ಈ ತರ ಎಲ್ಲ ಯೋಚನೆ ಮಾಡೋದ್ಬಿಟ್ಟು ಈ ರೀತಿ ಅದ್ಭುತ ಅಮೋಘ ಕ್ವಶನ್ ಪೇಪರ್ಸ್ಗಳನ್ನ ತಯಾರು ಮಾಡ್ತಾರೆ. ಸೊ ಈ ರೀತಿ ಈಸಿ ಕ್ವಶನ್ ಪೇಪರ್ಸ್ ಸೆಟ್ ಮಾಡಿದ್ರೆ ಸ್ಟೂಡೆಂಟ್ಸ್ಗೆ ಒಳ್ಳೇದಾ? NEPನಲ್ಲಿ 60 ಮಾರ್ಕ್ 2.5 ಗಂಟೆ ಇದ್ದಿದ್ದ ಪೇಪರ್ನ SEPನಲ್ಲಿ 80 ಮಾರ್ಕ್ 3 ಗಂಟೆಗೆ ಜಾಸ್ತಿ ಮಾಡಿದ್ರು. ಇದು ಎಷ್ಟರ ಮಟ್ಟಿಗೆ ಸಹಾಯ ಮಾಡುತ್ತೆ? ಹಾಗೆ ನಮ್ಮ ಯೂನಿವರ್ಸಿಟಿ ಸಿಲೆಬಸ್ನ ಅನಲೈಸ್ ಮಾಡೋಣ. ಇಂಡಸ್ಟ್ರಿಗೆ ಎಷ್ಟು ರಿಲೆವೆಂಟ್ ಇದೆ ಅಂತ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ದಯವಿಟ್ಟು ಕೊನೆ ತನಕ ನೋಡಿ. ಮೊದಲನೇ ಪ್ರಶ್ನೆ, ಈ ರೀತಿ ಈಸಿ ಕ್ವಶನ್ ಪೇಪರ್ ಸೆಟ್ ಮಾಡೋದು ಒಳ್ಳೇದಾ? ನನ್ನ ಪ್ರಕಾರ ಕ್ವಶನ್ ಪೇಪರ್ನೇ ಕೊಡಬಾರ್ದು. ಈ ಥರ ಸಬ್ಜೆಕ್ಟ್ಗೆ ಎಕ್ಸಾಮ್ ಇರಬಾರ್ದು. ನನ್ನ ಒಪಿನಿಯನ್ ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ನಾನು 8 ವರ್ಷದಿಂದ ಎಜುಕೇಷನ್ ಇಂಡಸ್ಟ್ರಿನಲ್ಲಿ ಇದ್ದೀನಿ.
7 ವರ್ಷದಿಂದ ಡಿಗ್ರಿ ಸಬ್ಜೆಕ್ಟ್ಸ್ನ ಹ್ಯಾಂಡಲ್ ಮಾಡ್ತಿದ್ದೀನಿ. ಈ ರೀತಿ ಮ್ಯಾಥ್ಸ್ ಪೇಪರ್ಸ್ನ ನಾವು ಹೈಸ್ಕೂಲ್ನಲ್ಲೇ ಮಾಡಿದ್ವಿ. ಕೆಲವರಿಗೆ 10th ಸ್ಟ್ಯಾಂಡರ್ಡಲ್ಲಿ ಮ್ಯಾಥ್ಸ್ ಆಗಲ್ಲ ಅಂತ ಕಾಮರ್ಸ್ ತಗೊಂತಾರೆ, ಅವರಿಗೆ ಮತ್ತೆ ಈ ಪೇಪರು. ಅದಕ್ಕೆ 60 ಅವರ್ಸ್ ಲೆಸನ್ ಪ್ಲಾನು. ಯಾಕೆ? ಇದರ ಬದಲು ಇಂಡಸ್ಟ್ರಿ ರಿಲೆವೆಂಟ್ ಸಬ್ಜೆಕ್ಟ್ ಇಡ್ಬೋದು. ಎಕ್ಸಾಮ್ ಬೇಸ್ಡ್ ಎವ್ಯಾಲ್ಯೂಯೇಷನ್ ಬದಲು ಪ್ರಾಜೆಕ್ಟ್ ಬೇಸ್ಡ್ ಎವ್ಯಾಲ್ಯೂಯೇಷನ್ ಮಾಡ್ಬೋದು. ಎರಡನೇ ಪ್ರಶ್ನೆ, 2.5 ಗಂಟೆ ಇರೋ ಪೇಪರ್ನ 3 ಗಂಟೆ ಮಾಡಿದ್ದು ಸರಿನಾ? ನಾವು ಫ್ಯೂಚರ್ನ ಕನ್ಸಿಡರ್ ಮಾಡೋದಾದರೆ ರೈಟಿಂಗ್ ಸ್ಕಿಲ್ಸ್ ಜೊತೆ typing ಸ್ಕಿಲ್ಸ್ ಕೂಡ ಮುಖ್ಯ ಆಗುತ್ತೆ. ಟೆಕ್ನಾಲಜಿ ನಮ್ಮ ಮೇಲೆ ಸಾಕಷ್ಟು ಇನ್ಫ್ಲುಯೆನ್ಸ್ ಮಾಡ್ತಿದೆ. ರೈಟಿಂಗ್ ಸ್ಕಿಲ್ಸ್ನ ಅವಶ್ಯಕತೆ ಕಮ್ಮಿ ಆಗ್ತದೆ. ಕಮ್ಯುನಿಕೇಷನ್ ಹಾಗೂ ಕ್ರಿಟಿಕಲ್ ಥಿಂಕಿಂಗ್ಗೆ ರೈಟಿಂಗ್ ಸ್ಕಿಲ್ಸ್ ತುಂಬ ಮುಖ್ಯ. ಆದರೆ ಟೆಕ್ನಾಲಜಿ ಫ್ಯೂಚರ್ ಜನ್ರೇಷನ್ನ ಸೋಂಬೇರಿ ಮಾಡ್ತಾ ಇರೋದು ನಿಜ. ಆದರೆ ಈ ಬದಲಾವಣೆನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ನಮ್ಮನ್ನು ಸೋಂಬೇರಿ ಮಾಡ್ತಾ ಇರೋ ಟೆಕ್ನಾಲಜಿನ ಹೇಗೆ ನಮಗೆ ಉಪಯೋಗ ಆಗೋ ರೀತಿ ಬಳಸ್ಕೋಬೇಕು ಅನ್ನೋದನ್ನ ಡಿಗ್ರಿ ಲೆವೆಲ್ನಲ್ಲಿ ಹೇಳ್ಕೊಡೋದು ಅವಶ್ಯಕತೆ ಇದೆ. NEP ಇದನ್ನು ಅಚೀವ್ ಮಾಡೋಕ್ಕೆ ಮೊದಲ ಹೆಜ್ಜೆ ಇಟ್ಟಿತ್ತು, ಎಕ್ಸಾಮ್ ಟೈಮಿಂಗ್ನ ಕಮ್ಮಿ ಮಾಡೋ ಮೂಲಕ. ಆದರೆ SEP ಮತ್ತೆ ಸ್ಟೋನೇಜ್ ಕಡೆಗೆ ಹೋಯ್ತು. NEPನಲ್ಲೂ ಭಯಂಕರ ಬದಲಾವಣೆ ತರಕ್ಕಾಗಿಲ್ಲ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಆದರೆ ಎರಡರಲ್ಲೂ ಸಿಲೆಬಸ್ ಅಥವಾ ಸಬ್ಜೆಕ್ಟ್ ಕಂಟೆಂಟ್ನಲ್ಲಿ ದಮ್ ಇಲ್ಲ. ಈ ಸಬ್ಜೆಕ್ಟ್ಸ್ಗೆ ಮಾರ್ಕೆಟ್ ರಿಕ್ವೈರ್ಮೆಂಟ್ ಪ್ರಕಾರ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ. ಇದನ್ನು ಕಂಟಿನ್ಯೂ ಮಾಡ್ತಾ ನಮ್ಮ ಸಿಲೆಬಸ್ ಹೇಗಿದೆ ಅಂತ ಒಂದು ಸರಿ ನೋಡೋಣ. ಒಂದು ಸಬ್ಜೆಕ್ಟ್ ಎಕ್ಸಾಂಪಲ್ ತಗೋಣ. ಮಾಡರ್ನ್ ಬ್ಯಾಂಕಿಂಗ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಇದರ ಕಂಟೆಂಟ್ ನೋಡೋಣ. ಫಸ್ಟ್ ಮಾಡ್ಯೂಲ್ ಎವಲ್ಯೂಷನ್ ಇಂದ ಸ್ಟಾರ್ಟ್ ಮಾಡಿದ್ದಾರೆ. ಹಿಸ್ಟ್ರಿ ಅಂತೆ, ಫಂಕ್ಷನ್ ಅಂತೆ, ಸ್ಟ್ರಕ್ಚರ್, ನಂತರ ಟೈಪ್ಸ್ ಆಫ್ ಬ್ಯಾಂಕ್, ಅದರ ಫಂಕ್ಷನ್ಸ್ ಮತ್ತು ಅದರ ಆಬ್ಜೆಕ್ಟಿವ್ಸ್, ನಂತರ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಅಂತೆ, ಚೆಕ್ಸ್ ಅಂತೆ, DD ಅಂತೆ, ಇವೆಲ್ಲ ಸೆಕೆಂಡ್ PUCಯಲ್ಲೇ ಕವರ್ ಆಗಿರುವಂಥ ಕಂಟೆಂಟು. ಇದರಲ್ಲಿ ಯಾವ್ದನ್ನ ಮಾಡರ್ನೈಸ್ಡ್ ಕಂಟೆಂಟ್ ನೋಡ್ತಾ ಇದ್ದೀರಾ? ಬರೀ UPI, NEFT, RTGS ಒಂದು ರೇಂಜ್ಗೆ ಓಕೆ. ಹಾಗೆ ಬ್ಲಾಕ್ ಚೈನ್ ಮತ್ತು AI ಇನ್ ಬ್ಯಾಂಕಿಂಗ್ ಅಂತ ಇದೆ, ಆದರೆ ಇದರಲ್ಲಿ ಬರೀ ಮೀನಿಂಗ್ ಮಾತ್ರ ಹಾಕಿದ್ದಾರೆ ಅಷ್ಟೇ. ನಂತರ ಎಥಿಕ್ಸ್ಗೆ ಎಂಡ್ ಮಾಡಿಬಿಟ್ಟಿದ್ದಾರೆ. ಈ ಸಬ್ಜೆಕ್ಟ್ನಲ್ಲಿ ಏನಾದರೂ ಸತ್ವ ಇದೆಯಾ? ಸ್ಟೂಡೆಂಟ್ಸ್ಗೆ ಹೇಗೆ ಇಂಟ್ರೆಸ್ಟ್ ಬರುತ್ತೆ? NEPನಲ್ಲಿ ಬ್ಯಾಂಕಿಂಗ್ ಇನೋವೇಷನ್ ಅಂತ ಇತ್ತು, ಅದರ ಕಾಪಿ ಪೇಸ್ಟ್ ಕಂಟೆಂಟೇ ಇದು. ಸರಿ, ಇದರ ಬದಲು ಏನ್ ಮಾಡ್ಬೋದು? ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರನ್ನ, ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಇರುವಂಥವ್ರನ್ನ ಕರೆಸ್ಬೇಕು. ಪ್ರಾಕ್ಟಿಕಲ್ ಆಗಿ ಆ ಸಬ್ಜೆಕ್ಟ್ನ ಅಪ್ಲಿಕೇಶನ್ ಹೇಳ್ಕೊಡ್ಬೇಕು. ಥಿಯರಿ ಕಂಟೆಂಟ್ನ ಅವರಿಗೆ ಸೆಲ್ಫ್ ಸ್ಟಡಿ ಮಾಡೋಕ್ಕೆ ಲೈಬ್ರರಿಗೆ ಹೋಗೋ ಥರ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ರಿಸರ್ಚ್ ಮೇಲೆ ಒತ್ತು ಕೊಡಬೇಕು. 2030ರಷ್ಟರಲ್ಲಿ 78 ಮಿಲಿಯನ್ ಜಾಬ್ಸ್ ಕ್ರಿಯೇಟ್ ಆಗುತ್ತೆ AIಯಿಂದ. 39% ಸ್ಕಿಲ್ ಔಟ್ಡೇಟೆಡ್ ಆಗುತ್ತೆ. ಇದಕ್ಕೆ ಯೂನಿವರ್ಸಿಟೀಸ್ ಪ್ರಿಪೇರ್ ಆಗಬೇಕು. ಆದರೆ ಇದು ಯಾವುದೂ ಆಗ್ತಿಲ್ಲ. ಯಾಕೆ? ಅವರ ಸಮಸ್ಯೆ ಏನು? ನಾವು ಬೆಂಗಳೂರಲ್ಲಿ ಇರೋ ಕೆಲ ಪ್ರೈವೇಟ್ ಯೂನಿವರ್ಸಿಟೀಸ್ನ ಅಥವಾ ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ನ ನೋಡೋದಾದ್ರೆ ಕೆಲ ಇನೋವೇಷನ್ಸ್ ತರ್ತಿದ್ದಾರೆ. ಆದರೆ ಪಬ್ಲಿಕ್ ಯೂನಿವರ್ಸಿಟೀಸ್ ಹಾಗೆ ಪಬ್ಲಿಕ್ ಯೂನಿವರ್ಸಿಟಿಗೆ ಅಫಿಲಿಯೇಟ್ ಆಗಿರೋ ಕಾಲೇಜಸ್ ಅಪ್ಡೇಟ್ ಮಾಡ್ಕೊಳಕ್ ಆಗ್ತಿಲ್ಲ. ಮತ್ತೆ ಅವರಿಗೆ ತುಂಬಾ ಕಮ್ಮಿ ಸ್ಯಾಲ್ರಿ ಕೊಡ್ತಿದ್ದಾರೆ. ಹಾಗೆ ಪ್ರೊಫೆಸರ್ಸ್ಗೆ ವರ್ಕ್ ಪ್ರೆಷರ್ ಹೆಚ್ಚಿರೋದ್ರಿಂದ ಅವರಿಗೆ ಅಪ್ಸ್ಕಿಲ್ ಆಗೋ ಟೈಮ್ ಕೊಡ್ತಿಲ್ಲ. ಸುಮ್ಮನೆ ಒಂದು PhD ಮಾಡಿದ್ರೆ ಅಪ್ಸ್ಕಿಲ್ ಅನ್ಕೊಂತಿದ್ದಾರೆ.
ಆದರೆ PhD ಡಿಗ್ರಿಗೂ ಮಾರ್ಕೆಟ್ನಲ್ಲಿ ಒಂದು ರೇಟ್ ಇದೆ. ಅದನ್ನು ಕೆಲವರು ಖರೀದಿ ಮಾಡ್ತಿದ್ದಾರೆ. ಆ PhDನ ಅವರ ಹೆಸರು ಪಕ್ಕ ಹಾಕೊಂಡು ಟೆಕ್ಸ್ಟ್ ಬುಕ್ನಲ್ಲಿರೋ ಕಂಟೆಂಟ್ನ ಟ್ರಾನ್ಸ್ಲೇಟ್ ಮಾಡ್ತಿದ್ದಾರೆ. ಇದೆಲ್ಲ ಕಾರಣಕ್ಕೆ ಸ್ಟೂಡೆಂಟ್ಸ್ಗೆ ಪಾಠ ಕಲಿಯೋ ಮೋಟಿವೇಶನ್ ಇರಲ್ಲ. ಮತ್ತೆ ಈ ಕಂಟೆಂಟ್ ಎಲ್ಲ ಸೋಷಿಯಲ್ ಮೀಡಿಯಾನಲ್ಲೇ ಸಿಕ್ಬಿಡುತ್ತೆ.
No risk, no gain. ಮಗ, ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡು. ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಒಂದೇ ಕಡೆ ಗುಡ್ಡೆ ಹಾಕಬೇಡ. ಅಲ್ಲಿ ಇಲ್ಲಿ ಇಲ್ಲಿ ಅಂತ ಎಲ್ಲ ಹಾಕ್ತಾ ಇರು. ಇವಾಗ ಒಂದೇ ಏರಿಯಾದಲ್ಲಿ ಎಲ್ಲ ಹುಡುಗಿರ್ನ ಹೊಡ್ತೀಯ? ಇಲ್ಲ ತಾನೆ? ಆ ಏರಿಯಾದಲ್ಲಿ ಒಂದು, ಈ ಏರಿಯಾದಲ್ಲಿ ಒಂದು. ಒಬ್ಳು ದಬ್ಬ ಹಾಕೊಂಡ್ರೆ ಇನ್ನೊಬ್ಳು ಎದ್ದೇಳ್ತಾಳೆ. ಸ್ಟಾಕ್ಸ್ ಅಂದರೆ ಇಷ್ಟೇ ಮಗ, easy.
Financial institution and market subject ಕಂಟೆಂಟ್ನ comedy ಮಾಡಿಕೊಂಡು ಹೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ಈ ಕಂಟೆಂಟ್ನ ತಗೊಂಡು ಹೋಗಿ ಸ್ಟೂಡೆಂಟ್ಸ್ಗೆ ಹೇಳಿದ್ರೆ ಅವ್ರು ಕೇಳ್ತಾರಾ? ಒಂದೊಂದ್ಸರಿ ಪ್ರೊಫೆಸರ್ಸ್ ನಾಲೆಜಬಲ್ ಇರ್ತಾರೆ. ಬುಕ್ಸ್ ಬಿಟ್ಟು ಇನ್ನ ಆಚೆ ಹೋಗಿ ಎಕ್ಸ್ಟ್ರಾ ನಾಲೆಜ್ ಕಲಿಸ್ಬೇಕಂದ್ರೆ, ಅಂದರೆ ಫೈನಾನ್ಷಿಯಲ್ ಮಾಡ್ಲಿಂಗ್ ಇರ್ಬೋದು, SIP portfolio analysis ಇರ್ಬೋದು, ಅವರಿಗೆ ಅಪ್ಸ್ಕಿಲ್ ಆಗೋ ಟೈಮ್ ಕೊಡಲ್ಲ ಕಾಲೇಜಸ್. ಟೀಚರ್ಸ್ ಹಾಗೂ ಪ್ರೊಫೆಸರ್ಸ್ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ ನಾನು ನನ್ನ ಜೋಶ್ ಟಾಕ್ ವಿಡಿಯೋನಲ್ಲಿ ಹೇಳಿದ್ದೇನೆ. ಅದನ್ನು ನೀವು ನೋಡ್ಬೋದು. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಆ ಲಿಂಕ್ ಕ್ಲಿಕ್ ಮಾಡೋ ಮೂಲಕ ಆ ವಿಡಿಯೋಗೆ ಡೈರೆಕ್ಟಾಗಿ ಹೋಗ್ಬೋದು. ಕೆಲವೊಂದು ಸರಿ ಪ್ರೊಫೆಸರ್ಸ್ನು ಬ್ಲೇಮ್ ಮಾಡಬೇಕು. NEPನಲ್ಲಿ ಡಿಜಿಟಲ್ ಫ್ಲೂಯೆನ್ಸಿ ಅಂತ ಒಂದು ಸಬ್ಜೆಕ್ಟ್ ಬಂತು. ಆವಾಗ ಓರಿಯೆಂಟೇಷನ್ ಅಂತ ಮಾಡಿದ್ರು. ಅಂದರೆ ಟೀಚರ್ಸ್ನೆಲ್ಲ ಕರೆಸ್ಬಿಟ್ಟು ಓರಿಯೆಂಟೇಷನ್ ಮಾಡ್ತಾರೆ. ನಾನು ಆ ಓರಿಯೆಂಟೇಷನಲ್ಲಿ ಇದ್ದೆ. ಸೊ ಆ ಓರಿಯೆಂಟೇಷನಲ್ಲಿ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಬಂದು AI, machine learning, deep learning ಅಂತ ಮಾರ್ಕೆಟ್ಗೆ ಬೇಕಾಗಿರೋ ಕಂಟೆಂಟ್ ಇತ್ತು. ಟೀಚರ್ಸ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಅವ್ರು ಹೇಳಿದ್ರು, ನಾವು ನಿಮಗೆ ಟ್ರೈನ್ ಮಾಡ್ತೀವಿ, ಬಟ್ ನೀವು ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ಬೇಕು ಅಂತ. ಯಾವ ಟೀಚರ್ಸು ಒಪ್ಪಲಿಲ್ಲ. ಎಲ್ಲ ದಂಗೆದ್ಬಿಟ್ರು ಆ ಓರಿಯೆಂಟೇಷನಲ್ಲಿ, ಈ ಸಬ್ಜೆಕ್ಟ್ ಬೇಡ, ಈ ಕಂಟೆಂಟ್ ಬೇಡ ಅಂತ. ಯೂನಿವರ್ಸಿಟಿ ಕೂಡ ರೆಡಿ ಇರಲಿಲ್ಲ. ಆ ಸಬ್ಜೆಕ್ಟ್ ಸಿಲೆಬಸ್ನ ಮೂರು ಬಾರಿ ಚೇಂಜ್ ಮಾಡೋದು. ಸೊ ಓವರ್ ಆಲ್ ನಮ್ಮ ಎಜುಕೇಷನ್ ಸಿಸ್ಟಮೇ ಅಪ್ಸ್ಕಿಲ್ ಆಗೋ ನೆಸೆಸಿಟಿ ಇದೆ. ಇದು ಆಗಿಲ್ಲ ಅಂದರೆ ಇನ್ನು ಕೆಲವೇ ವರ್ಷಗಳಲ್ಲಿ ಡಿಗ್ರಿ ತನ್ನ ವ್ಯಾಲ್ಯೂ ಕಳ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟಾಟಾ, take care, bye, see you.